ಸುಸಂಸ್ಕೃತ ಕೊಡವ ಜನಾಂಗಕ್ಕೆ ಜೀವನಾದರ್ಶ ಮತ್ತು ಸಂಸ್ಕೃತಿಯ ಪ್ರತೀಕವಾಗಿರುವ ಐಮನೆಯೇ ಆಧಾರ ಸ್ತಂಭವಾಗಿದೆ. ಕೊಡಗಿನ ಐಮನೆಗಳು ಚೇತರಿಸಿಕೊಳ್ಳುವ ಅಗತ್ಯವಿದೆ ಎಂದು ಹಿರಿಯ ಸಾಹಿತಿ ಬಾಚರಣಿಯಂಡ ಪಿ ಅಪ್ಪಣ್ಣ ಅವರು ತಿಳಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಕೊಡವ ಮಕ್ಕಳ ಕೂಟ ಪ್ರಕಟಿಸಿದ 77ನೇ ಪುಸ್ತಕ ಹಾಗೂ ಲೇಖಕಿ ಐಚಂಡ ರಶ್ಮಿ ಮೇದಪ್ಪ ಅವರು ಬರೆದಿರುವ ಎರಡನೇ ಪುಸ್ತಕ ಸಾಂಸ್ಕೃತಿಕ ಪಿಂಞ ಧಾರ್ಮಿಕ ಹಿನ್ನಲೆಯಲ್ ಕೊಡವಡ ಐಮನೆಯನ್ನು ಬಿಡುಗಡೆಗೊಳಿಸಿ ಅವರು ಮಾತನಾಡಿದರು. ಐಮನೆಗಳು ಕೊಡವರ ಜೀವನಾದರ್ಶ, ಸಂಸ್ಕೃತಿ, ಸಭ್ಯತೆಗಳ ಪ್ರತೀಕವಾಗಿದ್ದು, ವಂಶದ ಮೂಲ ಕಾರಣ ಪುರುಷರನ್ನ ಇಲ್ಲಿ ನೆಲೆಗೊಳಿಸಿ ಪೂಜಿಸುವುದರಿಂದ ಈ ಮನೆಗೆ ಪೂಜನೀಯ ಸ್ಥಾನಮಾನವಿದೆ. ಕೊಡವ ಜನಾಂಗದ ಸಂಸ್ಕೃತಿಗೆ ಜೀವ ತುಂಬಿರುವ ಐಮನೆಯ ಕುರಿತು ಪುಸ್ತಕ ರಚಿಸಿರುವುದು ಶ್ಲಾಘನೀಯವೆಂದರು.
ಮೆಟೀರಿಯಲ್ ಆಗಿ ಇದು ಕೆಲಸ ಮಾಡ್ತದೆ. ಬಹಳ ಉತ್ತಮವಾಗಿ ಬರವಣಿಗೆ ಬಂದಿದೆ, ಉತ್ತಮವಾದ ಭಾಷೆಯನ್ನು ಬಳಸಿದ್ದಾರೆ. ಮತ್ತು ಅನೇಕ ಕುಟುಂಬಗಳಲ್ಲಿ ಕುಟುಂಬಗಳ ಪೂರ್ವೇತಿಹಾಸ, ಒಂದು ಮೂರ್ನಾಲ್ಕು ಕುಟುಂಬಗಳ ಪೂರ್ವೇತಿಹಾಸ ನನಗೆ ಗೊತ್ತಿರಲಿಲ್ಲ. ಆಪಚಟ್ಟೋಳಂಡ ಮತ್ತು ಐಚಂಡ, ಕರವಂಡ ಇತ್ಯಾದಿ ಇವುಗಳನ್ನೆಲ್ಲ ನೋಡಿದಾಗ ಅದು ಕೂಡ ನನ್ನ ದೃಷ್ಟಿಯಿಂದ ಬಿಟ್ಟು ಹೋಗಿತ್ತು ಅಂತ ಅನ್ನಿಸ್ತದೆ. ಅಂಥಾದರ ಪೂರ್ವೇತಿಹಾಸವನ್ನು ಕೂಡ ಇದರಲ್ಲಿ ಅಡಕ ಮಾಡಿಟ್ಟಿದ್ದಾರೆ. ನೋಡಲು ಸಣ್ಣದಿರ್ಬೋದು, ತೂಕ ತಲೆಯು ಸಣ್ಣದಿರ್ಬೋದು, ಹಾಳೆ ಕಡಿಮೆ ಇರ್ಬೋದು, ಆದರೆ ಬಹಳ ಪ್ರಯೋಜನಕಾರಿಯಾದಂತಹ ಒಂದು ಸಂಸ್ಕೃತಿಯನ್ನು ಉಳಿಸಿ ಬೆಳೆಸಿ ಬಂದದ್ದನ್ನು ಮುಂದಕ್ಕೆ ಯುಗ ಯುಗಾಂತರದವರೆಗೆ ಕೊಂಡೊಯ್ಯಲು ಬೇಕಾಗುವಂತಹ ಮಾಹಿತಿಗಳು ಅಡಕವಾಗಿರುವಂತಹ ಈ ಪುಸ್ತಕ ನಾನು ಬಹಳ ಮೆಚ್ಚಿದ್ದೇನೆ. ಬಹಳ. ಆದರೆ ಈ ಪುಸ್ತಕವನ್ನು ಬರೆದವರು ನಮ್ಮ MA ವಿದ್ಯಾರ್ಥಿನಿ, ಕೊಡವ ಭಾಷೆಯಲ್ಲಿ MA ಪ್ರಪ್ರಥಮವಾಗಿ, ಇತಿಹಾಸದಲ್ಲಿ ಪ್ರಪ್ರಥಮವಾಗಿ ಕೊಡವ ಭಾಷೆಯಲ್ಲಿ MA ಪ್ರಾರಂಭವಾಯಿತು. ಅದಕ್ಕೆ ನವಗ್ರಹಗಳು ಸೇರಿಕೊಂಡವು, ಒಂಬತ್ತು ಜನ. ಅದಕ್ಕೆ ನಾನೇ ಹೇಳಿದ್ದೇನೆ ನವಗ್ರಹಗಳು.
ಮಡಿಕೇರಿ ಕೊಡವ ಸಮಾಜದ ಅಧ್ಯಕ್ಷ ಮಂಡುವಡ ಪಿ ಮುತ್ತಪ್ಪ ಮಾತನಾಡಿ, ಇಂದಿನ ಮಹಿಳೆಯರು ಸಂಸಾರವನ್ನು ಸರಿದೂಗಿಸಿಕೊಂಡು ಹೋಗುವುದರೊಂದಿಗೆ ಸಾಹಿತ್ಯ ಕ್ಷೇತ್ರದ ಬಗ್ಗೆಯೂ ಆಸಕ್ತಿ ತೋರಿ ಪುಸ್ತಕಗಳನ್ನು ರಚಿಸುತ್ತಿರುವುದು ಹೆಮ್ಮೆಯ ವಿಚಾರವೆಂದರು.
ಅಯ್ಯಪ್ಪನವರು ಅದಕ್ಕೆಲ್ಲ ನಿಮ್ಮ ಆತ್ಮೀಯರಿದ್ದಾರೆ. ಅವರು ಬಿಡುಗಡೆ ಮಾಡ್ತಾರೆ ಅನ್ನುವಂಥ ಮಾಹಿತಿಯನ್ನು ನಮಗೆ ಇಲ್ಲಿ ಅದೇ ರೀತಿ ಇವತ್ತು ಕೊಡವ ಐನ್‌ಮನೆ, ಐನ್‌ಮನೆ ಅಂತ ಹೇಳಿದ್ರೆ ನಮ್ಮ ಜನಾಂಗಕ್ಕೆ ಅದೊಂದು ಗುರುಸ್ಥಾನ, ಗುರುಸ್ಥಾನವನ್ನು ನೀಡಿದಂಥ ಐನ್‌ಮನೆ. ನಮಗೆಲ್ಲ ಗೊತ್ತಿರಲಿಕ್ಕಿಲ್ಲ, ಅಂದರೆ ನಮಗೆ ಗೊತ್ತಿದೆ. ಅಂದರೆ ಈ ಹಿಂದೆ ನಾವು ಈಗ ಮಾಡ್ತುವಂಥ ಈ ಕಲ್ಯಾಣ ಮಂಟಪಗಳಾಗಲಿ, ಮದುವೆ ಸಮಾರಂಭ, ಶುಭ ಸಮಾರಂಭ ಮಾಡಲಿಕ್ಕೆ ನಮಗೆ ಬೇರೆ ವ್ಯವಸ್ಥೆಗಳಿರಲಿಲ್ಲ. ನಮ್ಮ ಐನು ಮನೆಯಲ್ಲೇ ನಾವು ಮದುವೆಗಳನ್ನು, ಶುಭ ಸಮಾರಂಭಗಳನ್ನು ಮಾಡುವಂಥ ವ್ಯವಸ್ಥೆ ನಮ್ಮ ಹಿಂದಿನ ಕಾಲದಿಂದೇ ಬಂದಿದೆ. ಎಲ್ಲರೂ ಐನು ಮನೆಯಲ್ಲೇ ಸೇರಿ, ನೋಡಿರ್ಬೋದು ನೀವು, ಮುಂದು ಮನೆ ಅಂತ ಹೇಳೋದು. ಆ ಮುಂದು ಮನೆಯ ನಾಲ್ಕು ಚೌಕಟ್ಟಿನ ಒಳಗೆ ಅಲ್ಲಿ ಮುಹೂರ್ತ ಮಾಡುವಂಥ ವ್ಯವಸ್ಥೆ ಇತ್ತು. ಅಂದರೆ ಇವತ್ತು ನಾವು ಸಮಾಜಕ್ಕೆ ಬರ್ತೇವೆ, ಸಮಾಜದಲ್ಲಿ ಎಲ್ಲೋ ಇದರ ಮಾಡ್ತೇವೆ. ಆದರೆ ಅಂದಿನ ಕಾಲದಲ್ಲಿ ಆ ಐಮನೆಗೆ ಪ್ರಾಮುಖ್ಯತೆ ಎಷ್ಟು ಇತ್ತು ಅಂತ ಹೇಳಿದ್ರೆ, ಆ ನೆಲ್ಲಕ್ಕಿ ಅಂತ ಹೇಳುವ ಜಾಗದಲ್ಲಿ ಆ ಗುರುಕರಣನಿಗೆ, ನಮ್ಮ ಗುರುಕರಣ ಅಂತ ಹೇಳಿದ್ರೆ ನಮ್ಮ ದೇವರ ಸಮಾನ ನಮಗೆ. ನಮಗೆ ದೇವರೇ ಗುರುಕರಣ. ಆ ಗುರುಕರಣನಿಗೆ ಅಕ್ಕಿ ಹಾಕಿ ಆ ಮುಂದಿನಲ್ಲಿ ಮದುವೆ ಮಾಡುವಂಥ ಕಾರ್ಬಾರ ನಮ್ಮಲ್ಲಿ ಹಿಂದೆ ನಡೀತಾ ಇತ್ತು. ಈಗ ಅಲ್ಲಿ ಇಲ್ಲ. ಆದರೆ ಇವತ್ತು ಆ ಪ್ರಾಮುಖ್ಯತೆ ನಮ್ಮಲ್ಲಿ ಆ ಗುರುಕರಣನಿಗೆ ನಾವು ಇಟ್ಕೊಂಡಿದ್ದೇವೆ. ವರ್ಷಕ್ಕೊಂದ್ಸಲ ನಮ್ಮ ಕುಟುಂಬದ ಎಲ್ಲ ಸದಸ್ಯರು ಸೇರಿ ಆ ಗುರುಕರಣಿಗೆ ನೀರಿಡುವಂಥ ಒಂದು ಕಾರ್ಬಾರನ್ನ ನಾವು ಸೇರಿ ಮಾಡ್ತಿದ್ದೇವೆ. ಹಾಗೆ ಅಲ್ಲಿ ಕಂದಿಗಳ ಮನೆ ಇರ್ಬೋದು, ಬೇರೆ ಇರ್ಬೋದು. ಹಿಂದೆ ನಮ್ಮ ಐನು ಮನೆಯಲ್ಲಿ ಅಂದರೆ ಇಡೀ ನಮ್ಮ ಕುಟುಂಬ ಎಲ್ಲ ಒಂದೇ ಮನೆಯಲ್ಲಿ ವಾಸವಾಗಿರುವಂಥ ಒಂದು ಪರಿಸ್ಥಿತಿ ಹಿಂದೆ ಇತ್ತು.
ಈ ವೇಳೆ ಸುಬ್ರಹ್ಮಣ್ಯ ಕೆರೆ ಅಧ್ಯಕ್ಷ ನಾಳಿಯಂಡ ನಾಣಯ್ಯ, ಪುಸ್ತಕ ಬರಹಗಾರ್ತಿ ಐಚಂಡ ರಶ್ಮಿ ಮೇದಪ್ಪ, ಕೊಡವ ಮಕ್ಕಳ ಕೂಟದ ಸ್ಥಾಪಕ ಅಧ್ಯಕ್ಷ ಬೊಳ್ಳಜಿರ ಬಿ ಅಯ್ಯಪ್ಪ, ಸಮಾಜ ಸೇವಕಿ ಐಚಂಡ ಶಾಂತಿ ಪೂಣಚ್ಚ ಉಪಸ್ಥಿತರಿದ್ದರು.